ಬೇಗ ಬರ್ಬೇಕು.
ಬಿಚ್ಚದ.
ಕರೆಕ್ಟಾಗಿ ರಿಬ್ಬನ್ ತಂದ್ಬಿಟ್ಟು ಬಿಚ್ಚಿಕ್ಬೇಕು, ಇಲ್ಲ ಅಂತಂದರೆ ಸರ್ವೆ ತಿಂತೇವೆ ಅದನ್ನು. ಸೊ ಅವರ ಒಂದು ಚಾನಲ್ನ ನೇಮು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಒಂದು DMS info Kannada ಒಂದು, ಇನ್ನೊಂದು DMS creation Kannada ಅಂತ ಹೇಳ್ಬಿಟ್ಟು. ಸೊ ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವರ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೇನಾದರೂ ಪ್ರಾಬ್ಲಮ್ ಇತ್ತು ಅಂದ್ರೂ ಕೂಡ ಅವರಿಗೆ ಟೆಕ್ಸ್ಟ್ ಮಾಡಿ, ಅವರು ಕೂಡ ನಿಮ್ಮ ಪ್ರಾಬ್ಲಮ್ಗೆ ಒಂದು ರೆಸ್ಪಾಂಡ್ ಮಾಡಿ ಒಂದು ಸೊಲ್ಯೂಷನ್ನ ಖಂಡಿತವಾಗ್ಲೂ ಕೊಡ್ತಾರೆ. YouTube ಕಡೆಯಿಂದ ಪೇಮೆಂಟ್ ಬಂದಿದೆಯಾ, ನಿಮಗೆ ಸಿಕ್ಕಿದೆಯಾ ಸಿಸ್ಟರ್ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸಿಕ್ಕಿದ ಮಟ್ಟಿಗೆ ಒಂದು ಕಾಲು ಭಾಗದಷ್ಟು ನಾನು ಕವರ್ ಮಾಡಿದ್ದೀನಿ. ಸೊ ಸಿಕ್ಕಿದ್ಯಾ ಅಂತ ಕೇಳಿದಿಲ್ಲ, ಸೊ ಅವರಿಗೆ ಒಂದೊಳ್ಳೆ ಕ್ಲಾರಿಫಿಕೇಷನ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ.
Hi friends, welcome back to Avani video. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಸೋಮವಾರದ ವಿಡಿಯೋ ಆಗಿರುತ್ತೆ. ಸೋಮವಾರ ವಾರ ಅಲ್ವಾ, ಸೊ ಹಾಗಾಗಿ ಬೆಳಗ್ಗೆನೇ ನಮ್ಮನೆಯವರು ಕೆಲಸಕ್ಕೆ ಹೋಗೋ ಅಷ್ಟೊತ್ತಿಗೆ ಪೂಜೆನ ಮುಗಿಸ್ಬಿಡ್ತಾರೆ. ಇನ್ನು ತಿಂಡಿಗೆ ನಾನು ಇಡ್ಲಿ ಮತ್ತು ಸಾಂಬಾರು ಮತ್ತು ಚಟ್ನಿನ ಮಾಡಿದ್ದೆ. ಆಲ್ಮೋಸ್ಟ್ ನಾನೀಗ ವಾರದ ದಿನ ಎಲ್ಲ ಇಡ್ಲಿ ಮತ್ತು ದೋಸೆ ಈ ಥರದ್ದೇನೆ ಮಾಡೋದು. ಸೊ ಬೇಗ ಆಗಿಬಿಡುತ್ತೆ ಮತ್ತು ಅದು ಅವಾಗಿಂದನೂ ಕೂಡ ಅಭ್ಯಾಸ ಆಗೋಗ್ಬಿಟ್ಟೈತೆ, ಸೋಮವಾರ ತಪ್ಪಿದರೆ ಶುಕ್ರವಾರ ಮಾತ್ರ ಇಡ್ಲಿ ದೋಸೆ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವ್ರಿಗೂ ಕೂಡ ತಿಂಡಿ ಕೊಟ್ಟೆ.
ಮತ್ತೆ ಬಿಚ್ಚದ.
ಕರೆಕ್ಟಾಗಿ ರಿಬ್ಬನ್ ತಂದ್ಬಿಟ್ಟು ಬಿಚ್ಚಿಕ್ಬೇಕು, ಇಲ್ಲ ಅಂತಂದರೆ ಸರ್ವೆ ತಿಂತೇವೆ ಅದನ್ನು.
ಮತ್ತೆ ಬಿಚ್ಚದಮ್ಮ ವಿಡಿಯೋಗೋಸ್ಕರ.
ಹಾಂ
ವಿಡಿಯೋಗೋಸ್ಕರ ಮತ್ತೆ ಬಿಚ್ಚದ.
ಹೋಯ್ತು ಕಣಮ್ಮ ಫೋನ್ ಅತ್ತಗೆ, ಏನಾರ ಮಾಡಿಕ್ತಾನೆ ಕಣಪ್ಪ ಇವನತ್ಲಾಗೆ.
ಹೋಯ್ತು ಹೋಯ್ತು ನಿನ್ ಸಿಂಗಾರಿ.
ತಲೆ ಇನ್ನೊಂದು ಸ್ವಲ್ಪ ಆರ್ಸ್ಕೊಳಕ್ಕಾಗಲ್ವಾ, ಸುಮ್ಮನೆ ಓಡಾಡ್ತಿರ್ತೀಯ.
ಬಬ್ಲು, ಎಲ್ಲಿಗೆ ಹೊಲ್ಟಿ
ಅಯ್ಯೋ, ಅವನ ಹತ್ರ ಇಸ್ಕೊಂಡು.
ಅಮ್ಮ ಇಲ್ಲಿ.
ಮಗನೇ?
ಏ ಬಿಡು ಬಿಡು ಬಿಡು, ಅವನು ಅದಕ್ಕೂ ರಪ್ಪ ಮಾಡ್ತಾನೆ.
ಹಾಂ ಪಪ್ಪಣ, ಬಬ್ಲು ಎಲ್ಲಿಗೆ ಹೊಲ್ಟಿಯ?
ಜಯ ಜಯ
ಎಲ್ಲಿಗೆ ಹೊಲ್ಟಿಯ? ಎಲ್ಲಿಗೆ ಹೊಲ್ಟಿಯಪ್ಪ? ಎಲ್ಲಿಗೆ ಹೊಲ್ಟಿಯ? ಬಿಟ್ಟು ಬರ.
ಇನ್ನು ನನ್ನ ಮಗಳನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಸೊ 9 ಗಂಟೆ ಆಯ್ತಲ್ಲ, ಸೊ ನಮ್ಮನೆಯವರು ಕೂಡ ಕೆಲಸಕ್ಕೆ ಹೋಗಬೇಕಲ್ಲ, ಆನ್ the way ನನ್ನ ಮಗಳನ್ನು ಕೂಡ ಅಲ್ಲಿ ಸ್ಕೂಲ್ ಬಸ್ ಹತ್ರ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ಬಬ್ಲು ಕೂಡ ಆಟ ಮಾಡ್ತಿದ್ದೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು. ಬಬ್ಲುನ ನಾನು ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲ್ವಲ್ಲ, ಸೊ ಹಂಗಾಗಿ ಅವ್ರ ಅಪ್ಪ ಹೊರಟಾಗ ಹೋಗ್ತೀನಿ ಹೋಗ್ತೀನಿ ಅಂತ ಆಟ ಮಾಡ್ತಿರ್ತಾನೆ. ಸೊ ಹಂಗೂ ಅವರು ಅವಳನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಕರ್ಕೊಂಡೋಗಿ ಮತ್ತೆ ಬಿಟ್ಟು ಹೋಗ್ತಾರೆ.
ಹಾಂ
ನಾವು ಫೋನ್ ಮಾಡ್ತೀನಿ, ಕಡೆಗೆ ಬಾ.
ಹ್ಞೂ ಹ್ಞೂ ಕಣರೀ,
ಏನೋ ಹೆಲ್ಮೆಟ್ ತಗೊಂಬ, ಹಂಗೆ ಬಾ.
ಒಂದು ಬೂಸ್ಟ್ ತಗೊಬನ್ನಿ ಅವಳಿಗೆ.
ನಡಿ ಒಂದೇ ಬಾ.
ನೀಟಾಗಿ ಬರೆಯಮ್ಮಲೆ.
ಅಮ್ಮ,
ನೀನು ಹೋಗ್ಬಿಡು ಅಕ್ಕನ ಜೊತೆ. ಇನ್ನು ಬಬ್ಲುಗೂ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಬೌಲಲ್ಲಿ ಸ್ವಲ್ಪ ಇಡ್ಲಿನ ಮಾಡಿಬಿಟ್ಟು ಅವನಿಗೂ ಕೂಡ ತಿನ್ಸೋಣ ಅಂತ ಹೇಳಿ ತೊಗೊಂಡೆ. ಇನ್ನು ನಾನು ಕೂಡ ಟಿಫನ್ನ ಮಾಡಿರಲಿಲ್ಲ, ಸೊ ಸ್ವಲ್ಪ ಸ್ಮೂತಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಕುಡಿದ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಒಂದು ಕ್ಯಾಪ್ಸಿಕಮ್ ಮಸಾಲ ರೈಸ್ನ ಅದು ರೆಸ್ಟೋರೆಂಟ್ ಶೈಲಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಸೊ ಒಂದು ಏನು ಫ್ರೈ ಪ್ಯಾನ್ನ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಪಲಾವ್ ಪತ್ರೆ ಮತ್ತು ಒಂದು ಚಕ್ಕೆ, ಒಂದು ಲವಂಗನ ಹಾಕ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿನ ಈ ಥರ ಓಪನ್ ಮಾಡಿಬಿಟ್ಟು ಹಾಕಿ ಸ್ವಲ್ಪ ಫ್ರೈನ ಮಾಡ್ಕೋಬೇಕು. ಇದಕ್ಕೀಗ ನಾನು ಒಂದು 2 ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗಬೇಕು. ಇಲ್ಲಿ ನಾವು ಖಾರದ ಪುಡಿನೂ ಹಾಕ್ತೀವಿ, ಬಟ್ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಡಿಫ್ರೆಂಟ್ ಆಗಿರೋ ಒಂದು ಟೇಸ್ಟ್ ಸಿಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನೀಗ ಒಂದು 2 ಈರುಳ್ಳಿನ ಈ ಥರ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ಸೊ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಇನ್ನು ಆ ಗೊಜ್ಜು, ಆ ಗ್ರೇವಿ ಎಲ್ಲ ಬರುತ್ತಲ್ಲ ನೋಡಿ, ಅದು ಚೆನ್ನಾಗಿರುತ್ತೆ. ಸೊ ಇದನ್ನು ನೀಟಾಗಿ ನಾವು ಫ್ರೈನ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಲೆಸ್ ಆಫ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ಸ್ಪೀಡಾಗಿ ಆಗುವಂಥದ್ದು ಮತ್ತು ಈಸಿಯಾಗಿ ಮಾಡುವಂಥದ್ದು, ಎಸ್ಪೆಷಲಿ ಮನೇಲಿರೋವಂಥ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡೋವಂಥದ್ದು. ಸೊ ನಾನು ಎಲ್ಲ ವೀಡಿಯೋದಲ್ಲೂ ಅಷ್ಟೇ ಮನೇಲಿರೋ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿ ಮಾಡೋವಂಥದ್ದು. ಸೊ ತುಂಬ ಈಸಿಯಾಗಿ ಕೂಡ ಇರುತ್ತೆ. ನೀವೇನಾದರೂ ವೀಡಿಯೋಸ್ನ ನೋಡಿಲ್ಲ, ರೆಸಿಪಿನ ವೀಡಿಯೋನ ಅಂತಂದರೆ ಖಂಡಿತವಾಗ್ಲೂ ಒಂದು ಸಲ ವಿಸಿಟ್ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ನಾನೀಗ ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಆಗುವಷ್ಟು ಕ್ಯಾಪ್ಸಿಕಮ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ನ ತುಂಬ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅದು ಹಸಿ ವಾಸನೆ ಏನೆಲ್ಲ ಇರುತ್ತಲ್ಲ ನೋಡಿ, ಅದನ್ನು ಹೋಗೋವರೆಗೂ ಕೂಡ ನೀಟಾಗಿ ನಾವು ಫ್ರೈನ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆಲೆ ನಾವು ನೀಟಾಗಿ ಫ್ರೈನ ಮಾಡ್ಕೋಬೇಕು. ಇದಕ್ಕೀಗ ನಾನು ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಟ್ ನೀಟಾಗಿ ಅದು ಫ್ರೈ ಆಯಿತು ಅಂತ ಅಂದರೆ ಕ್ಯಾಪ್ಸಿಕಮ್ಮು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಂಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಎಣ್ಣೆಲೇ ಅದನ್ನು ಬಾಡಿಸ್ಕೋಬೇಕು ನೋಡಿ. ಆಮೇಲೆ ಸಾಲ್ಟನ್ನು ಹಾಕಿದ್ದೀನಿ ನಾನು ನೋಡಿ. ಸಾಲ್ಟ್ ಹಾಕಿದ್ಮೇಲೂ ಕೂಡ ಅದು ಬೇಗ ಬೆಂದ್ಬಿಡುತ್ತೆ. ಸೊ ಇದಕ್ಕೆ ನಾನೀಗ ಸ್ವಲ್ಪ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ನಾವು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಆ್ಯಂಡ್ ಗ್ರೇವಿ ಕೂಡ ಜಾಸ್ತಿ ಆಗುತ್ತಲ್ಲ. ಸೊ ಹಂಗಾಗಿ ನಾನಿಲ್ಲಿ ಒಂದು 2 ಮೀಡಿಯಮ್ ಸೈಜ್ ಟೊಮೊಟೊನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಕೂಡ ಸ್ಮ್ಯಾಶ್ ಆಗೋವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ನಾವೀಗ ಆಲ್ರೆಡಿ ಸಾಲ್ಟನ್ನು ಹಾಕಿರೋದ್ರಿಂದ ಟೊಮೊಟೊ ಕೂಡ ಸ್ಮ್ಯಾಶ್ ಆಗೋ ರೀತಿ ಬೆಂದ್ಬಿಡುತ್ತೆ. ಸೊ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಬೇಯೋ ಅಷ್ಟೊತ್ತಿಗೆ ಕ್ಯಾಪ್ಸಿಕಮ್ಮು ಕೂಡ ಅದರಲ್ಲಿ ಫ್ರೈ ಆಗಿರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಹಾಕಬೇಕು. ಸೊ ಅದೇನು ಸ್ಪೆಷಲ್ ಇಂಗ್ರೀಡಿಯೆಂಟು ಅಂತಂದರೆ ಸ್ವಲ್ಪ ಕಡಲೆ ಬೀಜ ಹುರ್ಕೋಬೇಕು. ಸೊ ಮತ್ತು ಸ್ವಲ್ಪ ಕೊಬ್ಬರಿನೂ ಕೂಡ ತೊಗೋಬೇಕು. ಇವೆರಡನ್ನೂ ಕೂಡ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನಾವು ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು. ಸೊ ಇದೊಂದು ತುಂಬಾ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಇದಾಗಿರುತ್ತೆ. ಸೊ ಕಡಲೆ ಬೀಜ ಮತ್ತು ಕೊಬ್ಬರಿನ ಪುಡಿ ಮಾಡ್ಕೊಬಿಟ್ಟು ಈ ರೀತಿ ನಾವು ತರಿತರಿಯಾಗಿ ಇಟ್ಕೋಬೇಕು. ಸೊ ಇದಕ್ಕೆ ನಾನೀಗ ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ಪೈಸಸ್ನ ಹಾಕಿದ್ಮೇಲೆ ನೀಟಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಎಸ್ಪೆಷಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವೊಂದು ಸಲ ನಾವು ಏನಪ್ಪ ತಿಂಡಿ ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ತೀವಿ. ಬಟ್ ಈ ರೀತಿಯಾಗಿ ಡಿಫ್ರೆಂಟಾಗಿ ಮಕ್ಕಳಿಗೆ ಮಾಡಿಕೊಡಿ ಲಂಚ್ ಬಾಕ್ಸಿಗೆ, ಖಂಡಿತವಾಗ್ಲೂ ಅವರು ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ನೋಡಿ, ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಡೋವರೆಗೂ ನಾವು ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಕ್ಯಾಪ್ಸಿಕಮ್ ಬೆಂದಿದೆ ಅಂತ ಅಂದರೆ ಅದು ರೆಡಿಯಾಗಿದೆ ಏನು ಗ್ರೇವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ನಾನೀಗ ಸ್ವಲ್ಪ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಾಡಬೇಕು ಅಂತ ಅಂದರೆ ರೈಸು ಸ್ವಲ್ಪ ತಣ್ಣಗಿರಬೇಕು ಆ್ಯಂಡ್ ಉದುದ್ರಾಗಿರಬೇಕು. ಸೊ ಈ ರೀತಿ ಇತ್ತು ಅಂತ ಅಂದರೆ ರೈಸು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಗ್ರೇವಿ ಕೂಡ ನಾವು ಕಲಿಸಿದಾಗ ಚೆನ್ನಾಗಿ ಬರುತ್ತೆ. ಸೊ ಮಿಕ್ಸಪ್ ಆಗುತ್ತೆ. ಸೊ ಗೊಜ್ಜು ಎಷ್ಟಿದೆ ಅಂತ ನೋಡ್ಕೊಂಬಿಟ್ಟು ಅದ್ರ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀವು ರೈಸನ್ನು ಹಾಕ್ಕೋಬೇಕು. ನಾನಿಲ್ಲಿ ಇಷ್ಟು ಗೊಜ್ಜಿಗೆ ಇಷ್ಟು ರೈಸ್ನ ಹಾಕ್ಕೊಂಡಿದ್ದೀನಿ. ಸೊ ನೀಟಾಗಿ ಒಂದು ಸಲ ಮಿಕ್ಸ್ ಕೊಟ್ಕೊಂಬಿಟ್ಟು ಇದಕ್ಕೆ ಫೈನಲ್ ಟಚ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಹೇಳಿದ್ನಲ್ಲ, ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ಕೂಡ ನಾನಿಲ್ಲಿ ಫೈನಲಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ನಾವು ಇದನ್ನು ಒಂದು ಸಲ ಮಿಕ್ಸ್ ಕೊಟ್ಕೋಬೇಕು. ಅದು ತಿನ್ನಬೇಕಾದ್ರೆ ಅದು ಬಾಯಿಗೆಲ್ಲ ಸಿಗುತ್ತಲ್ಲ ನೋಡಿ, ಕಡಲೆ ಬೀಜ ಮತ್ತು ಏನೋ ಕೊಬ್ಬರಿ ಎಲ್ಲ, ಸೊ ಅಲ್ಟಿಮೇಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಟೇಸ್ಟು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮಗೇನಾದರೂ ಗೊಜ್ಜು ಜಾಸ್ತಿ ಆಯಿತು, ರೈಸು ಸ್ವಲ್ಪ ಕಡಿಮೆ ಆಯಿತು ಅಂತ ಅಂದರೆ ಇನ್ನು ಸ್ವಲ್ಪ ರೈಸ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ನನಗೆ ಇಲ್ಲಿ ಇಷ್ಟು ಗೊಜ್ಜಿಗೆ ಇಷ್ಟು ರೈಸು ಕರೆಕ್ಟ್ ಇದೆ. ಸೊ ತುಂಬ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸಾಲ್ಟ್ ಏನಾದ್ರು ಕಡಿಮೆ ಇತ್ತು ಅಂತ ಅಂದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಸೊ ಫೈನಲಿ ಆಗಿ ರೆಸ್ಟೋರೆಂಟ್ ಶೈನಲ್ಲಿ ಕ್ಯಾಪ್ಸಿಕಮ್ ಮಸಾಲ ರೈಸು ಕೂಡ ರೆಡಿಯಾಗಿದೆ. ಸೊ ಡೆಫಿನೆಟ್ಲಿ ನೀವೊಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಒಂದು ಡಿಫ್ರೆಂಟ್ ಆಗಿರೋ ರೆಸಿಪಿ ಇಷ್ಟ ಆಯಿತು ಅಂತ ಅಂದರೆ ಮಿಸ್ ಮಾಡ್ದಂಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಆ್ಯಂಡ್ ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ.
ಸೊ ಫ್ರೆಂಡ್ಸ್, ಇವತ್ತಿನ ಒಂದು ರೆಸಿಪಿನ ನೋಡ್ಕೊಂಬಂದ್ರಲ್ಲ, ಖಂಡಿತವಾಗ್ಲೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ರೆಸ್ಟೋರೆಂಟ್ ಶೈಲಲ್ಲಿ ಆ ಒಂದು ಏನು ಕ್ಯಾಪ್ಸಿಕಮ್ ಮಸಾಲೆ ರೈಸ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಅದು ತುಂಬ ಸಿಂಪಲಾಗಿ ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇವತ್ತಿನ ಈ ವಿಡಿಯೋ ಜೊತೆಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ಹಾಕಿದ್ದೆಲ್ಲ ನೋಡಿ, ಒಬ್ಬರು ಯೂಟ್ಯೂಬರಿಂದ ನನ್ನ ಒಂದು ಯೂಟ್ಯೂಬ್ ಜರ್ನಿ ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು, ಸೊ ಅದರಲ್ಲಿ ನೀವು ತುಂಬ ಕಮೆಂಟ್ಸ್ನ ಮಾಡಿದ್ದೀರಾ. ಸೊ ಅವರ ಒಂದು ಚಾನಲ್ನ ನೇಮು ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಒಂದು DMS info Kannada ಒಂದು, ಇನ್ನೊಂದು DMS creation Kannada ಅಂತ ಹೇಳ್ಬಿಟ್ಟು. ಸೊ ಎರಡೂ ಚಾನಲ್ನ ನೀವು ವಿಸಿಟ್ ಮಾಡಿ ನೋಡಿ. ನಿಮಗೆ ಏನಾದರೂ ಯೂಟ್ಯೂಬ್ ಬಗ್ಗೆ ಇರುವಂತಹ ಕೆಲವು ಡೌಟ್ಸ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವರ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೇನಾದರೂ ಪ್ರಾಬ್ಲಮ್ ಇತ್ತು ಅಂದ್ರೂ ಕೂಡ ಅವರಿಗೆ ಟೆಕ್ಸ್ಟ್ ಮಾಡಿ, ಅವರು ಕೂಡ ನಿಮ್ಮ ಪ್ರಾಬ್ಲಮ್ಗೆ ಒಂದು ರೆಸ್ಪಾಂಡ್ ಮಾಡಿ ಒಂದು ಸೊಲ್ಯೂಷನ್ನ ಖಂಡಿತವಾಗ್ಲೂ ಕೊಡ್ತಾರೆ. ಜೊತೆ ಇನ್ನೂ ಕಮೆಂಟ್ಗಳು ಕೂಡ ಮಾಡಿದ್ದೀರಾ. ಅದೇನು ಅಂತ ಅಂದರೆ, ನನಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬಂದಿದೆಯಾ, ನಿಮಗೆ ಸಿಕ್ಕಿದೆಯಾ ಸಿಸ್ಟರ್ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ನನ್ನ ಒಂದು YouTube ಪೇಮೆಂಟು ನನಗೆ ಇನ್ನೂ ಸಿಕ್ಕಿಲ್ಲ. ಸೊ ಅದರದ್ದೇ ಆದಂತಹ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಇದೆಯಲ್ಲ, ಸೊ ಹಂಗಾಗಿ ಅದೆಲ್ಲ ಕೂಡ ಕಂಪ್ಲೀಟ್ ಆಗಬೇಕು. ನಿಮಗೆ ಗೊತ್ತಿರೋ ಹಾಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದ್ಬಿಟ್ಟು ನನಗೆ ಈಗ 1.5 ಮಂತ್ ಏನೋ ಆಗಿರೋದು. ಸೊ ನಾನು ರೆಗ್ಯುಲರಾಗಿ ವೀಡಿಯೋನ ಹಾಕಿದರೆ ಡಾಲರ್ಸ್ ಎಲ್ಲ ಕಂಪ್ಲೀಟಾಗಿ ಇಷ್ಟೊತ್ತಿಗೆ ಪೇಮೆಂಟ್ ಬರೋದೋ ಏನೋ ಗೊತ್ತಿಲ್ಲ. ಬಟ್ ನಾನು ವೀಡಿಯೋನ ಸ್ವಲ್ಪ ಇರೆಗ್ಯುಲರ್ ಆಗಿ ಹಾಕ್ತಿದ್ದೀನಲ್ಲ, ಸೊ ಹಂಗಾಗಿ ವ್ಯೂಸು ಕೂಡ ಅಷ್ಟೊಂದೇನು ಬರ್ತಿಲ್ಲ. ಸೊ ಕೆಲವೊಂದು ವೀಡಿಯೋಸ್ಗೆ ಮಾತ್ರ ವ್ಯೂಸ್ ಬರ್ತಾ ಇದೆ, ಇನ್ನು ಸ್ವಲ್ಪ ವೀಡಿಯೋಸ್ಗೆ ವ್ಯೂಸ್ ಇಲ್ಲ. ಸೊ ಹಂಗಾಗಿ ಇನ್ನೂ $100 ಕಂಪ್ಲೀಟ್ ಆಗಲಿಕ್ಕೆ ಟೈಮ್ ಬೇಕು. ಸೊ ಸ್ವಲ್ಪ ನನಗೆ ಅನ್ಸಿದ ಮಟ್ಟಿಗೆ ಒಂದು ಕಾಲು ಭಾಗದಷ್ಟು ನಾನು ಕವರ್ ಮಾಡಿದ್ದೀನಿ. ಸೊ ಇನ್ನು ಮುಕ್ಕಾಲು ಭಾಗದಷ್ಟು ನಾನು ಡಾಲರ್ಸ್ನ ಕಂಪ್ಲೀಟ್ ಮಾಡಬೇಕು. ಸೊ ಅಲ್ಲಿವರೆಗೂ ನಾನು ವೆಯ್ಟ್ ಮಾಡಲೇಬೇಕು. ನನ್ನ ಒಂದು YouTube ಪೇಮೆಂಟು ನಿಮಗೆ ಸಿಕ್ಕಿದೆಯಾ ಅಂತ ಕೇಳಿದಿಲ್ಲ, ಸೊ ಅವರಿಗೆ ಒಂದೊಳ್ಳೆ ಕ್ಲಾರಿಫಿಕೇಷನ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಕೂಡ ನನ್ನ ಒಂದು ಏನು $100 ಕಂಪ್ಲೀಟ್ ಆಗೋಕ್ಕೆ ಟೈಮ್ ಇದೆ. ಸೊ ಬೇಗ ಬೇಗ ವೀಡಿಯೋನ ಅಪ್ಲೋಡ್ ಮಾಡಾಕ್ತಾ ಇದ್ದರೆ ಆ್ಯಂಡ್ ವ್ಯೂಸ್ ಕೂಡ ಚೆನ್ನಾಗಿ ಬರ್ತಿತ್ತು ಅಂತಂದರೆ ಬೇಗನೆ ನನ್ನ ಒಂದು $100 ಕೂಡ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ YouTube ಸ್ಯಾಲ್ರಿ ಕೂಡ ನಾನು ಬೇಗನೆ ಅರ್ನ್ ಮಾಡ್ಬೋದು. ಸೊ ನಿಮಗೆ ಕ್ಲಾರಿಫಿಕೇಷನ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಒಂದು YouTube ಪೇಮೆಂಟು ಇನ್ನೂ ನನಗೆ ಸಿಕ್ಕಿಲ್ಲ. ಸೊ ಡೆಫಿನೆಟ್ಲಿ ನನ್ನ ಒಂದು YouTube ಪೇಮೆಂಟು ಸಿಕ್ಕಿದಾಗ ಖಂಡಿತವಾಗ್ಲೂ ನಿಮಗೆ ಅದಕ್ಕೆ ಅಂತೇಳಿ ಒಂದು ವೀಡಿಯೋನ ಮಾಡ್ತೀನಿ. ಸೊ ನನ್ನ YouTube ಜರ್ನಿನ ಹೇಗಿತ್ತು ಅಂತೆಲ್ಲ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಕೂಡ ಡೆಫಿನೆಟ್ಲಿ ಫಸ್ಟು ನಾನು ವಿಡಿಯೋ ಮಾಡೋದೆ, ಫಸ್ಟು ಏನು ಸ್ಯಾಲ್ರಿ ಬಂದ ತಕ್ಷಣ ನಮ್ಮ ಮನೆಯವರಿಗೆಲ್ಲ ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ವಿಡಿಯೋ ಮಾಡೋದೆ ನಿಮಗೋಸ್ಕರ. ಸೊ ಖಂಡಿತವಾಗ್ಲೂ ನನ್ನ ಒಂದು YouTube salary ಬಂತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ. ಅದಲ್ಲದೆ ನನ್ನ ಫ್ರೆಂಡ್ಸ್ ಕೂಡ ನನಗೆ ಕಮೆಂಟ್ ಮಾಡಿ ಕೇಳಿದ್ದಾರೆ. ಸೊ ಅವಳು ಕೂಡ ಕೇಳ್ತಾ ಇರ್ತಾಳೆ YouTube ಪೇಮೆಂಟ್ ಬಂತಾ ಬಂತಾ ಅಂತ ಹೇಳ್ಬಿಟ್ಟು. ಸೊ ಅವಳಿಗೂ ಹೇಳ್ತಿದ್ದೀನಿ ಹಂಗಂತ. ಸೊ ಖಂಡಿತ YouTube ಪೇಮೆಂಟ್ ಬಂತು ಅಂತಂದರೆ ನಿನಗೂ ಕೂಡ ಫಸ್ಟ್ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಇದಲ್ಲದೆ ಕೂಡ ನನಗೆ ತುಂಬ ಕಮೆಂಟ್ಸ್ ಕೂಡ ಬಂದಿದ್ದಾವೆ. ಸೊ ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ ನೀವು ವಾಚ್ ಟೈಮ್ನ ಯಾವ ರೀತಿ ಕಂಪ್ಲೀಟ್ ಮಾಡೋದು ಅಂತ ಹೇಳ್ಬಿಟ್ಟು. ನಾನು ಈಗಾಗಲೇ ವೀಡಿಯೋ ಕೂಡ ಮಾಡಿದ್ದೀನಿ. ಸೊ ನಿಮಗೆ ವೀಡಿಯೋನೂ ಕೂಡ ನಾನು ಇಲ್ಲಿ ಒಂದು ಐಕನ್ ಹಾಕ್ತೀನಿ. ಸೊ ಅಲ್ಲಿ ಕೂಡ ನೀವು ವಿಸಿಟ್ ಮಾಡಿ ನೋಡಿ. ಖಂಡಿತವಾಗ್ಲೂ ಅದಕ್ಕೆ ಅಂತಲೇ ನಾನು ವೀಡಿಯೋ ಮಾಡಿದ್ದೀನಿ, ವಾಚ್ ಟೈಮ್ ಯಾವ ಥರ ಕಂಪ್ಲೀಟ್ ಮಾಡೋದು ಆ್ಯಂಡ್ ನಾನು ಯಾವ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ನೀವು ವಿಡಿಯೋ ನೋಡಿ ನಿಮಗೊಂದು ಐಡಿಯಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದಲ್ಲದೆ ಕೂಡ ನಿಮ್ಮ ಒಂದು ವಾಚ್ ಟೈಮ್ ಕಂಪ್ಲೀಟ್ ಮಾಡೋಕ್ಕೂ ಕೂಡ ನೀವು ರೆಗ್ಯುಲರಾಗಿ ವಿಡಿಯೋ ಹಾಕ್ತಾ ಬನ್ನಿ. ಮತ್ತು ನಾನು ಹೇಳಿದ್ನಲ್ಲ, ಬೇರೆ ಒಂದು ಜಿಮೇಲ್ನ ಬಳಸ್ಬಿಟ್ಟು ನೀವು ನಿಮ್ಮ ವಿಡಿಯೋನ ನೀವೇ ನೋಡ್ತಾ ಹೋಗಿ. ಆ್ಯಂಡ್ ಲೈವ್ ಕೂಡ ಬನ್ನಿ. ಲೈವ್ ಕೂಡ ಬರೋದ್ರಿಂದನೂ ಕೂಡ ವಾಚ್ ಟೈಮ್ ಕೂಡ ಖಂಡಿತವಾಗ್ಲೂ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಸೊ ಇನ್ನೂ ಏನಾದರೂ ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು ಅಥವಾ ಬೇರೆ ಏನಾದರೂ ವಿಚಾರದ ಬಗ್ಗೆ ನಿಮಗೆ ತಿಳ್ಕೊಬೇಕು ಅಂತ ಅಂದರೆ, ಸೊ ನನಗೆ ಅನಿಸಿದ್ದನ್ನು ಆ್ಯಂಡ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ವಿಡಿಯೋನೂ ಕೂಡ ನಾನು ಖಂಡಿತವಾಗ್ಲೂ ಮಾಡಾಕ್ತೀನಿ. ಆ್ಯಂಡ್ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಡೆಫಿನೆಟ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಇನ್ನೂ ಏನಾದರೂ ಇನ್ಫಾರ್ಮೇಟಿವ್ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಮಿಸ್ ಮಾಡ್ದಂಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಕಮೆಂಟಿಗೆ ರೀಪ್ಲೈ ಮಾಡೋದು ನನಗೆ ಒಂದು ಕಂಟೆಂಟ್ ಸಿಕ್ತಂಗೆ ಆಗುತ್ತೆ. ಸೊ ಸಮ್ಟೈಮ್ಸು ಏನಪ್ಪ ಕಂಟೆಂಟ್ ಮಾಡೋದು ಅಂತ ಹೇಳಿ ತಲೆ ಬಿಸಿ ಆಗ್ತಾ ಇರುತ್ತೆ. ಸೊ ಈ ಥರ ಒಂದು ಕಮೆಂಟ್ ರೈಸ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನನಗೆ ಅದೊಂದು ಕಂಟೆಂಟ್ ಸಿಗುತ್ತೆ ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಗೂ ಕೂಡ ಒಂದು ಸೊಲ್ಯೂಷನ್ ಸಿಕ್ತಂಗೆ ಆಗುತ್ತೆ. ಸೊ ಡೆಫಿನೆಟ್ಲಿ ನಿನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.